ಸಾವಿರಾರು ಜನ ಕಾರ್ಯಕರ್ತರು ಬಂದು ಕಪ್ಪು ಬಾವುಟ ಪ್ರದರ್ಶನ ಮಾಡಿ Go back siddaramaiah ಅಂತೇಳಿ ಘೋಷಣೆ ಕೊಡ್ತಾರೆ. ಇದು ಕರ್ನಾಟಕದ ಪಾಲಿಗೆ ಇದು ಸತ್ತೋಗಿದೆ ಅಂತೇಳಿ ಘೋಷಣೆ. ಕಾಂಗ್ರೆಸ್ಸಿನ ಶಾಸಕರ ಮುಖ್ಯಮಂತ್ರಿನ ಇಲ್ಲ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳನ್ನ ಅನ್ನೋದು ಸ್ಪಷ್ಟೀಕರಣ ಕೊಡಬೇಕು ಮುಖ್ಯಮಂತ್ರಿಗಳು. ಯಾಕಂದ್ರೆ ಬರೀ ಕಾಂಗ್ರೆಸ್ನವ್ರಿಗೆ ಅನುದಾನ ಕೊಟ್ರೆ ಅವ್ರು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳಾಗ್ತಾರೆ, ನಾವ್ಯಾಕೆ ಮರ್ಯಾದೆ ಕೊಡ್ಬೇಕು?
ಕೊಟ್ಬಿಟ್ಟು ತುಮಕೂರಿಗೆ ಬರ್ಲಿ, ಇಲ್ಲಾಂದ್ರೆ ತುಮಕೂರಿಗೆ ಬರೋ ಅವಶ್ಯ ಇಲ್ಲ. ಕಾಂಗ್ರೆಸ್ ಶಾಸಕ ಕ್ಷೇತ್ರಕ್ಕೆ ಹೋಗ್ಲಿ, ನಾವೇನ್ ಬಿಡೋದಿಲ್ಲ. ಸರ್ಕಾರಿ ಫಂಕ್ಷನ್ ತುಮಕೂರಲ್ಲಿ ಮಾಡಿ ನಮ್ಮನ್ ಕರೆದು ಅವ್ರನ್ನ ಓಲೈಸೋದು ಹೇಗಿದ್ದಾರೆ ಇವತ್ತು. ಹಾಗಾಗಿ ನಾವು ಎರಡನೇ ತಾರೀಕು ತೀವ್ರವಾದ ಪ್ರತಿಭಟನೆಯನ್ನ ಮಾಡ್ತೀವಿ. ಇವತ್ತು ಸಹ ನಾನು ಪೊಲೀಸ್ನವ್ರಿಗೆ ಹೇಳ್ತೀನಿ, ದಬ್ಬಾಳಿಕೆಲ್ಲ ನಡೆಯಕ್ಕಿಲ್ಲ.
ಇವತ್ತು ನಾನು, ಕೃಷ್ಣಪ್ಪನವರು, ಸುರೇಶ್ ಬಾಬು ಅವರು, ಜ್ಯೋತಿ ಗಣೇಶ್ ಅವರು ಇವತ್ತೆಲ್ಲ ಕೂತಿದ್ದೇವೆ. ಅವರು ಬರೋದ್ರಲ್ಲಿ ಒಳಗಡೆ ತಾರತಮ್ಯನ ಸರಿ ಮಾಡಿಲ್ಲ ಅಂತ ಹೇಳಿದ್ರೆ ಸಾವಿರಾರು ಜನ ವಿರೋಧ ಪಕ್ಷ ಆಯ್ಕೆ ಮಾಡಿದ ಕ್ಷೇತ್ರಗಳಿಂದ ಸಾವಿರಾರು ಜನ ಕಾರ್ಯಕರ್ತರು ಬಂದು ಕಪ್ಪು ಬಾವುಟ ಪ್ರದರ್ಶನ ಮಾಡಿ Go back siddaramaiah ಅಂತೇಳಿ ಘೋಷಣೆ ಕೊಡ್ತೇವೆ. ಇದು ಕರ್ನಾಟಕದ ಪಾಲಿಗೆ ಇದು ಸತ್ತೋಗಿದೆ ಅಂತೇಳಿ ಘೋಷಣೆಗಳನ್ನ ಕೂಗ್ತೇವೆ. ಆದ್ರೆ ದ್ವೇಷದ ರಾಜಕಾರಣವನ್ನ ನಾವು ಸಹಿಸೋದಿಲ್ಲ ಅಂತೇಳಿ ಘೋಷಣೆ ಕೂಗ್ತೇವೆ. ನಿಮ್ಮ ದುರಹಂಕಾರವನ್ನ ನಾವು ಸಹಿಸೋದಿಲ್ಲ ಅಂತ ಹೇಳಿ ನಾವು ಘೋಷಣೆ ಕೂಗ್ತೇವೆ. ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬೈ ಎಲೆಕ್ಷನ್ ಗೆದ್ದ ತಕ್ಷಣ ಭೂಮಂಡಲವನ್ನೇ ಗೆದ್ದಂಗೆ ಆಡ್ತಿರೋದನ್ನ ಕಾಂಗ್ರೆಸ್ ಅವ್ರು ನಾವು ನೋಡ್ತಾ ಇದ್ದೇವೆ. ಎಂತೆಂತ ಚಕ್ರವರ್ತಿಗಳೇ ದೇಶದಲ್ಲಿ ಮಣ್ಮುಕ್ಕಿರೋದನ್ನ, ವಿಶ್ವದಲ್ಲಿ ಮಣ್ಮುಕ್ಕಿರೋದನ್ನ ನಾವು ನೋಡಿದ್ದೇವೆ. ಇವೆಲ್ಲ ದುರಹಂಕಾರಗಳು ಬಹಳ ದಿನ ಉಳಿಯೋದಿಲ್ಲ ರಾಜಕಾರಣದಲ್ಲಿ. ನಾನಿವತ್ತು ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿಗಳಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಪರಮೇಶ್ ಸಾಹೇಬರಿಗೆ ನಾವು ವಿನಂತಿ ಮಾಡ್ತೇವೆ. ಏನು ಇಪ್ಪತ್ತೈದು ಕೋಟಿ ನಿಮ್ಮ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಿಮಗೆ ಕೊಟ್ಟಿದ್ದಾರೆ ವಿಶೇಷ ಅನುದಾನವನ್ನ, ಈ ಕೂಡಲೇ ಆದೇಶವನ್ನ ಮಾಡಬೇಕು, ಈ ಕೂಡಲೇ ಹಣ ಬಿಡುಗಡೆ ಮಾಡಬೇಕು. ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕು ತುಮಕೂರು ಜಿಲ್ಲೆಯಲ್ಲಿ ಅಂತ ಹೇಳಿದ್ರೆ ಪರಮೇಶ್ವರ್ ಅವರು ಇದನ್ನ ತಗೊಂಡು ತಕ್ಷಣ ನಮ್ಮ ಹಣವನ್ನ ಬಿಡುಗಡೆ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರ ಕಾರ್ಯಕ್ರಮವನ್ನ ಇಲ್ಲಿ ಆಗೋದಕ್ಕೆ ಬಿಡೋದಿಲ್ಲ. ಹಂಗೂ ಪೊಲೀಸು ಅಧಿಕಾರದ ದುರುಪಯೋಗ ಮಾಡ್ಕೊಂಡು ಪೊಲೀಸ್ ಫೋರ್ಸ್ ಮಾಡಿದ್ರೆ ನಾವೆಲ್ಲರೂ ಲಕ್ಷ ಸಾವಿರಾರು ಜನ ಕಾರ್ಯಕರ್ತರು ಬರ್ತೇವೆ, ಕಪ್ಪು ಬಾವುಟ ತೋರಿಸ್ತೇವೆ, ಸಿದ್ದರಾಮಯ್ಯನವ್ರ ಕಾರಿಗೆ ಮಲ್ಕೊಳ್ತೇವೆ, ಮುಂದಕ್ಕೆ ಹೋಗ್ಬೇಡಿ ಅಂತ ಹೇಳಿ ಟೋಲ್ ಹತ್ರನೇ ಬಂದು ಮಲ್ಕೊಳ್ತೇವೆ. ಇದನ್ನ ಎಚ್ಚರಿಕೆಯನ್ನ ಇವತ್ತು ಈ ಸರ್ಕಾರಕ್ಕೆ ಈ ರೀತಿಯ ತಾರತಮ್ಯದ ವಿರುದ್ಧ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ನಮ್ಮ ಕೃಷ್ಣಪ್ಪನವರಿಗೆ ಮಾತಾಡ ಗುಂಡಿ ಮುಚ್ಚಕ್ಕೂ ಹಣ ಇಲ್ಲ, ಈ ಫ್ರೀ ಗ್ಯಾರಂಟಿಗಳಲ್ಲಿ ದಿವಾಳಿ ಆಗ್ಬಿಟ್ಟಿದೆ. ಅದಕ್ಕೆ ಇವತ್ತು ಇಡೀ ಕರ್ನಾಟಕ ನಮ್ಮ ಮೇಲಲ್ಲ, ಜನಗಳ ಮೇಲಲ್ಲ, ನಮ್ಮ ಕ್ಷೇತ್ರಕ್ಕೆಲ್ಲ ಚಪ್ಪರಿ ಎಳಿತಿರೋದು. ಇಡೀ ಕರ್ನಾಟಕ ಜನತೆಗೆ ಸಿದ್ದರಾಮಯ್ಯನವರು ಚಪ್ಪರಿ ಎಳೆದ್ಬಿಟ್ಟಿದ್ದಾರೆ.
ಅದು ಬರ್ತದೆ ದೇವಸ್ಥಾನಕ್ಕೆ ಹಾಕೋವಷ್ಟು, ಇನ್ನೇನ್ ಬರ್ತದೆ ಅದು. ಈಗ ಸಮಸ್ಯೆ ಹೇಳ್ತೀನಿ ಕೇಳಿ, ದಯಮಾಡಿ ಕೇಳಿದ್ದಾರೆ ಇರ್ಲಿ. ಇವರು ಇದು ಲಿಕ್ಕರ್ ಮೇಲೆ ಟ್ಯಾಕ್ಸ್ ಹಾಕಿದ್ರೆ ಪೆಟ್ರೋಲ್ ಡೀಸೆಲ್ ಮೇಲೆ ಮೂರುವರೆ ಮೂರುವರೆ ರೂಪಾಯಿ ಹಾಕಿದ್ದಾರೆ, ಸೆಸ್ ಹಾಕಿದ್ದಾರೆ. Then stamp registration ಮೇಲೆ ಸೆಸ್ ದುಡ್ಡು ಹಾಕಿದ್ದಾರೆ. ಇವೆಲ್ಲವೂ ಎಷ್ಟು ಕಲೆಕ್ಟ್ ಆಯ್ತು ಅಂತ ಇದುವರೆಗೂ ಅಕೌಂಟ್ ರೈತ ಕಟ್ಟಿದ್ದಾರೆ ಜನ. ನಮ್ಮ ರಾಜ್ಯ ಜನ ಕಟ್ಟೋ ದುಡ್ಡನ್ನ ನೀವು ಫಸ್ಟ್ ಅಕೌಂಟ್ ಕೊಡಿ, ಎಷ್ಟು ಬಂದಿದೆ ಅಂತ ಫಸ್ಟ್ ಕೊಡಿ, ಆಮೇಲೆ ಎಷ್ಟು ಖರ್ಚು ಮಾಡಿದ್ದ ಕೇಳಿ. ಬೇರೆ ಐವತ್ತಾರು ಸಾವಿರ ಐವತ್ತಾರು ಸಾವಿರ ಕೊಟ್ಟಿದ್ದ ಬರೀ ಆ ತಮಟೆ ಹೊಡ್ಕೊಂಡು ಹೋದ್ರೆ ಹಾಕಲ್ಲ. ನೀವೆಷ್ಟು ಟ್ಯಾಕ್ಸ್ ಅದನ್ನ ಹೇಳ್ಬೇಕಲ್ಲ. ಅದು ಮುಖ್ಯಮಂತ್ರಿ ಇವತ್ತವರೆಗೂ ಬಾಯ್ ಬಿಟ್ಟಿಲ್ಲ. ಅದಕ್ಕೋಸ್ಕರ ಹೋರಾಟ ಅನಿವಾರ್ಯ. ಎಷ್ಟು ವರ್ಷ ಪ್ರಜಾಪ್ರಭುತ್ವದ ಎಪ್ಪತ್ತೈದು ಎಪ್ಪತ್ತಾರು ವರ್ಷ ಆದ್ರೂ ಎಷ್ಟು ವರ್ಷ ತಲೆಬಾಗಾಗಿದೆ ನಾವು? ನಾವೇನ್ ಶಾಸಕರಲ್ವಾ ಹೇಳಿ? ಅದರಿಂದ ಹೋರಾಟ ಅನಿವಾರ್ಯ ಆಗಿದೆ. ದಯಮಾಡಿ ನೀವೆಲ್ಲ ಸಹಕರಿಸಿ, ನಾವು ಎಷ್ಟು ಜನ ಬರ್ತೀವಿ, ಹೋರಾಟ ಮಾಡ್ತೀವಿ. ಎಲ್ಲರೂ ಸಮಾನವಾಗಿ ಹಂಚ್ಬೇಕಲ್ವಾ? ಕಾಂಗ್ರೆಸ್ ಅಲ್ಲಿ ಮಾತ್ರ ಜಿ ಎಸ್ ಟಿ ಕಟ್ತಾರೆ, ನಾವು ಕಟ್ಟೋದಿಲ್ವಾ? ನಾನು ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ಯಾರು ನಮ್ಮ ಪಕ್ಷದಲ್ಲಿ ಎಷ್ಟು ಕಟ್ಟಿರೋ ಜನ on the base of vote, ಆ ಆಧಾರದ ಮೇಲೆ ನಮಗೆ ಕೊಡಿ ಗ್ರಾಂಟ್. ನೀವು ಕೇಂದ್ರ ಸರ್ಕಾರನ, ನರೇಂದ್ರ ಮೋದಿ ಅವರ ಮತ್ತೆ ಫೈನಾನ್ಸ್ ಮಿನಿಸ್ಟರ್ ವಿರುದ್ಧ ಪ್ರತಿಭಟನೆ ಮಾಡ್ತೀರಿ, ನಮ್ಗೆ ಅನ್ಯಾಯ ಆಗಿದೆ, ಗ್ರಾಂಟ್ ಕೊಟ್ಟಿಲ್ಲ, ಫಂಡ್ ಕೊಟ್ಟಿಲ್ಲ ಅಂತ. ನಿಮ್ಗೇನು ನೈತಿಕತೆ ಇದೆ? ನಿಮ್ಗೇನ್ ನೈತಿಕತೆ ಇದೆ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡಕ್ಕೆ, ಪ್ರತಿಭಟನೆ ಮಾಡಕ್ಕೆ? ನೀವೇ ಮುಖ್ಯಮಂತ್ರಿ ಆಗಿ, ಫೈನಾನ್ಸ್ ಮಿನಿಸ್ಟರ್ ಆಗಿ ನೀವೇ ಅನ್ಯಾಯ ಮಾಡ್ತೀರಾ ಅಂದ್ರೆ ನಿಮ್ಮ ವಿರುದ್ಧ ನಾವ್ಯಾಕೆ ಹೋರಾಟ ಮಾಡಬಾರ್ದು? ಎರಡನೇ ತಾರೀಕು ನಾವು ಹೋರಾಟನ ಮಾಡ್ತೀವಿ. ನಮ್ಗೆ ಅನ್ಯಾಯ ಆಗಿದೆ, ನಮಗೂ ಕೊಡ್ಬೇಕಲ್ಲ. ಜೆ ಡಿ ಎಸ್ ಅವರು, ಬಿಜೆಪಿ ಅವರು ಜಿ ಎಸ್ ಟಿ ಕಟ್ಟಲ್ವಾ? ಟ್ಯಾಕ್ಸ್ ಕಟ್ಟಲ್ವಾ? ಇನ್ಕಮ್ ಟ್ಯಾಕ್ಸ್ ಕಟ್ಟಲ್ವಾ? ಯಾತಕ್ಕೆ ನೀವು ಈ ತಾರತಮ್ಯ ಮಾಡಿದೀರಾ ಅಂದ್ರೆ ನೀವು ನಿಜವಾಗಿಯೂ ಸಹ ದ್ವೇಷದ ರಾಜಕಾರಣ ಇವತ್ತು ಮಾಡ್ತಾ ಇದ್ದೀರಿ. ಅಂದ್ರೆ ವಿರೋಧ ಪಕ್ಷನ ದಮನ ಮಾಡ್ಬೇಕು ಅಂತ ಏನು ಚಿಂತನೆ ಮಾಡಿದ್ದೀರಿ, ಇದು ಒಳ್ಳೇದಲ್ಲ, ಇದು ಒಳ್ಳೇದಾಗೋದಿಲ್ಲ. ಇದು ಶಾಸನಸಭೆ ನಾವು ಬೆಳಗಾಂದಲ್ಲಿ ಇದ್ರ ವಿರುದ್ಧ ಉಗ್ರ ಹೋರಾಟ ಮಾಡ್ತೀವಿ. ಆದ್ರೂ ಸಹ ಇವತ್ತು ಎರಡನೇ ತಾರೀಕು ಸಿಂಬಾಲಿಕ್ ಆಗಿ ಸುಮಾರು ಸಾವಿರಾರು ಜನ ಬರ್ತೀವಿ. ಒಂದಲ್ಲ, ನನ್ನ ಕ್ಷೇತ್ರದಲ್ಲಿ ಸುಮಾರು ಮೂವತ್ತ್ ಮೂರು ಪಂಚಾಯತಿಯಿಂದ ಮೂವತ್ತ್ ಮೂರು ವೆಹಿಕಲ್ ಬರ್ತವೆ ಜನ ತುಂಬಿಕೊಂಡು. ನಾವೆಲ್ಲ ಈ ಸುರೇಶ್ ಗೌಡ ಇರ್ಬೋದು, ಗಣೇಶ್ ಇರ್ಬೋದು, ನಾವೆಲ್ಲರೂ ಸಹ, ದಿಲೀಪು, ಸುರೇಶ್ ಬಾಬು ಎಲ್ಲರೂ ಸಹ ಎಲ್ಲ ಸೇರಿ ಜನ ಸೇರಿಸಿ ನಾವು ಸಿದ್ದರಾಮಯ್ಯನವರ ವಿರುದ್ಧ, ಈ ಸರ್ಕಾರ ವಿರುದ್ಧ ಕಪ್ಪು ಬಾವುಟವನ್ನು ಹಾಕಿ ಪ್ರತಿಭಟನೆ ಮಾಡಿ Go back siddaramaiah ಅಂತ ಹೇಳಿ ನಾವು ಧಿಕ್ಕಾರವನ್ನು ಕೂಗ್ತೀವಿ.
ಸುರೇಶ್ ಬಾಬು ಸುರೇಶ್ ಬಾಬು
ಈ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗ್ತೀವಿ. ಯಾತಕ್ಕೆ ಕೊಡಬಾರ್ದು ಇವರು? ಡೆಲ್ಲಿ ಹೋಗಿ ಸ್ಟ್ರೈಕ್ ಮಾಡ್ತಾರೆ ಮೋದಿ ಸರ್ಕಾರ ವಿರುದ್ಧ, ನಿರ್ಮಲಾ ಸೀತಾರಾಮನ್ ವಿರುದ್ಧ, ನಮಗೆ ದುಡ್ಡು ಕೊಟ್ಟಿಲ್ಲ ಅಂತ. ಇವ್ರಿಗೆ ನೈತಿಕತೆ ಇದೆ? ಇವ್ರು ನಮಗೆ ಇಲ್ಲೇ ಕೊಟ್ಟಿಲ್ಲ, ಇವ್ರ ಊರಲ್ಲೇ ಕೊಟ್ಟಿಲ್ವಲ್ಲ, ಡೆಲ್ಲಿಗೆ ಯಾಕೆ ಹೋಗ್ತಾರೆ?
ಒಂದಿಡೀ ಮಣ್ಣು ಹಾಕಕ್ಕೆ ದುಡ್ಡಿಲ್ಲ ರಸ್ತೆಗೆ.
ಅದಕ್ಕೆ ಒಂದು ಗುಂಡಿ ಮುಚ್ಚಕ್ಕಾಗಿಲ್ಲ. ಬಹಳ ನಿನ್ನೆ ನಾನು ಒಂದು ಇದಕ್ಕೆ ಹೋಗಿದ್ದೆ, ನಮ್ಮ ಬಿಗ್ಗನಹಳ್ಳಿಯಿಂದ ಬಿದ್ದು ಗುಡ್ಡಿ ಕಾಲ್ ಮುರ್ಕೊಂಡ ಪಾಪ ಅವ್ನು ನೋಡಕ್ ಹೋಗಿದ್ದೆ. ಇನ್ನು ಏನಾರ ಗಿಫ್ಟ್ ಕೊಡ್ತಾರೆ ಸರ್ ನಮ್ಗೆ ಅಂತ ಅಂದ. ಏನ್ ಗಿಫ್ಟ್ ಕೊಡ್ಬೇಕು ಅದಕ್ಕೆ? ಇಂಥ ಕೆಟ್ಟ ಸರ್ಕಾರನ ಬಹುಶಃ ನಮ್ಮ ಇತಿಹಾಸದಲ್ಲೇ ನೋಡಿಲ್ಲ. ಇವತ್ತು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಒಂದು ಕೆಟ್ಟ ಪದ ಬಳಸಿದ್ದಾರೆ. ಒಂದು ಹೋರಾಟನ ಈ ಸರ್ಕಾರ ವಿರುದ್ಧ ನಾವು ಮಾಡ್ತೇವೆ. ಈಗಲೂ ಹೇಳ್ತೀನಿ, ಸಿದ್ದರಾಮಯ್ಯ ಕಿಂಚಿತ್ ಗೌರವ ಇದ್ರೆ ನಮಗೆ ಕೊಡ್ಬೇಕಾದಂತ ಗ್ರಾಂಟ್ ಎಲ್ಲ ಕೊಟ್ಬಿಟ್ಟು ತುಮಕೂರಿಗೆ ಬರ್ಲಿ, ಇಲ್ಲಾಂದ್ರೆ ತುಮಕೂರಿಗೆ ಬರೋ ಅವಶ್ಯ ಇಲ್ಲ. ಕಾಂಗ್ರೆಸ್ ಶಾಸಕ ಕ್ಷೇತ್ರಕ್ಕೆ ಹೋಗ್ಲಿ, ನಾವೇನ್ ಬೇಡನಿಲ್ಲ. ಸರ್ಕಾರಿ ಫಂಕ್ಷನ್ ತುಮಕೂರಿನಲ್ಲಿ ಮಾಡಿ ನಮ್ಮನ್ ಕರೆದು ಅವ್ರನ್ನ ಓಲೈಸೋದೇನಿದೆ ಇವತ್ತು. ಹಾಗಾಗಿ ನಾವು ಎರಡನೇ ತಾರೀಕು ತೀವ್ರವಾದ ಪ್ರತಿಭಟನೆಯನ್ನ ಮಾಡ್ತೀವಿ. ಇವತ್ತು ಸಹ ನಾನು ಪೊಲೀಸ್ನವ್ರಿಗೆ ಹೇಳ್ತೀನಿ, ದಬ್ಬಾಳಿಕೆಲ್ಲ ನಡೆಯಕ್ಕಿಲ್ಲ. ಪ್ರಜಾಪ್ರಭುತ್ವ ಇದು. ಪೊಲೀಸನ್ನ ಬಳಸಿ ದಬ್ಬಾಳಿಕೆ ಮಾಡ್ತೀನಿ ಅಂದ್ರೆ ಇನ್ನ ಉಗ್ರ ಚಳುವಳಿಯನ್ನ ನಾವು ಮಾಡ್ಬೇಕಾಗ್ತದೆ, ಮಾಡ್ತೀವಿ. ಅದೆಲ್ಲ ಎರಡನೇ ಮಾತೇ ಇಲ್ಲ. ಜೈಲ್ಗಾರ ಹಾಕ್ಲಿ, ಅವ್ರ ಮನೆಗಾರ ಕರ್ಕೊಂಡು ಹೋಗ್ಲಿ, ಅದಕ್ಕೆಲ್ಲ ನಾವು ಸೊಪ್ಪಾಕಲ್ಲ. ಹೋರಾಟ ನಮ್ದು.
ಹೋರಾಟ ಮಾಡ್ಬೇಕು ಹೆಂಗೆ?
ವೇದಿಕೆ ಅಂತಲೇ ಹೋಯ್ತೀವಿ ಕಣ್ರಿ, ಏನ್ ಭಯನ? ವೇದಿಕೆಗೆ ಹೋಯ್ತೀವಿ. ಬಿಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ರಿ. ನಮ್ಮ ಮಕ್ಕಳನ್ನ ನಾವು ಚಲಾಯಿಸ್ತೀವಿ. ಬಿಡೋದು ಬಿಡೋದು ಅವ್ರಿಗೆ ಬಿಟ್ಟು ವಿಚಾರ. ನಮ್ಮ ಮಕ್ಕಳನ್ನ ಯಾರೇ ಕಿತ್ಕೊಳಕ್ ಆಗಲ್ವಲ್ಲಪ್ಪ. ಹೋರಾಟ ಮಾಡೋದು ನಮ್ಮ ಮಕ್ಕಿಲ್ವೇನ್ರಿ? ಮತ್ತೆ ಇಲ್ಲಿಂದ ಪಂಚಾಯತ್ಗಳು ಬಳ್ಳಾರಿ ಪಾದಯಾತ್ರೆ ಮಾಡಿದ ನೆನಪಿಲ್ವ ಮನುಷ್ಯನಿಗೆ? ನೆನಪಿಲ್ವೇನಪ್ಪ?
ಕಾರ್ಯಕ್ರಮಕ್ಕೆ ನಿಮಗೆ ಆಹ್ವಾನ ಇಲ್ವಾ ಸರ್?
ಆ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿದ್ದಾರೆ, ನಾವು ಹೋಗೋದಿಲ್ಲ. ನಮಗೂ ಲೆಟರ್ ಕಳ್ಸೋರೆ, ಹೋಗಕ್ಕಾಗಲ್ಲ. ಅನ್ಯಾಯ ಆಗಿದ್ದು ನಾವು ಇನ್ನು ತಲೆ ಬಗ್ಸ್ಕೊಂಡು ಹೋಗ್ಬೇಕೆಂದು ಅದಕ್ಕೆ ತಲೆ ಬಗ್ಸ್ಕೊಂಡು ಹೋಗ್ಬೇಕಾ? ಪ್ರತಿಭಟನೆ ಮಾಡೋದು ಬೇಡವಾ? ಪ್ರತಿಭಟನೆ ಮಾಡ್ತೀವಿ.
ಬಾಯ್ಕಟ್ಟು ಮಾಡ್ತೀರಾ ಹಾಗೆ?
ಪ್ರತಿಭಟನೆಗೆ ಹೋದ್ಮೇಲೆ ಅದಕ್ಕೆ ಮೇಕ್ ಯಾಕೆ ಹೋಯ್ತೀಯಪ್ಪ? ಏನ್ ಡ್ಯೂಯಲ್ ಪಾಲಿಸಿ ಮಾಡ್ತಾರ? ಪ್ರತಿ ಪ್ರತಿಭಟನೆ ಆಪೋಸಿಷನ್ ಕೂತ್ಕೊಂಡು ನಾವು ಪ್ರತಿಭಟನೆ ಮಾಡ್ತೀವಿ. ಡಯಾಸ್ ನಾವು ಶೇರ್ ಮಾಡೋದ, ಡಯಾಸ್ ಹೋಗೋದಿಲ್ಲ.
ಅಲ್ಲ ಸರ್, ಅನುದಾನ ಕೊಟ್ರೆ ಇವಾಗ ಅದ್ರೊಳಗಡೆ.
ಅನುದಾನ ಕೊಟ್ಟರೆ ಸುಮ್ಮನೆ ಆಯ್ತೀವಿ. ಅದಕ್ಕೇನಿದೆ ಈಗ ನಮ್ ಡಿಮ್ಯಾಂಡ್ ಅನುದಾನ ಕೊಟ್ಟರು ಸಾಕು. ಅದ್ರಿಂದ ನಾವ್ಯಾಕೆ ಪ್ರತಿಭಟನೆ ಮಾಡಕ್ ಹೋಗಪ್ಪ? ಅಷ್ಟೇ.
ಜೆಡಿಎಸ್ ಇಂದನೂ ಸಾಕಷ್ಟು ಜನ ಪಕ್ಷ
ಕನ್ಸು ನೀನ್ ಯಾಕೆ ಕಾಣ್ತೀಯ?
ಸರ್ ಯೋಗೇಶ್ವರ್ ಸರ್ ಯೋಗೇಶ್ವರ್ ಹೇಳೋರೆ ನನಗೆ
ಅದ್ ನಾವು ನೋಡ್ಕೈತಿ ಬಿಡು. ಏ.
ಅಪೋಸಿಷನ್ ಪಾರ್ಟಿ ಎಂ ಎಲ್ ಎಗಳಿಗೆ ಆಗ್ತಿರುವಂತಹ ತಾರತಮ್ಯನ ವಿರೋಧಿಸಿ ನಮ್ಮೆಲ್ಲ ಸೀನಿಯರ್ಗಳು ಎಂ ಟಿ ಕೃಷ್ಣಪ್ಪ ಸಾಹೇಬರು, ಸುರೇಶ್ ಗೌಡರು, ಸುರೇಶ್ ಬಾಬಣ್ಣವರು, ನಾಲ್ಕು ಜನ ನಾವಿದ್ದೀವಿ N D A M L S. ಇಡೀ ರಾಜ್ಯಾದ್ಯಂತ ಆಗ್ತಿದೆ, ನಮ್ಮ ಜಿಲ್ಲೆಯಲ್ಲೂ ಕೂಡ ಏನಾಗ್ತಿದೆ ಅದನ್ನ ಖಂಡಿಸಿ ಇಷ್ಟೊತ್ತು ನಮ್ಮ ಸೀನಿಯರ್ ಲೀಡರ್ಸ್ ಏನ್ ಹೇಳಿದ್ರು ನಾವು ಇದಕ್ಕೆ ವಿರೋಧ ಮಾಡ್ತೀವಿ. ಅದಕ್ಕೂ ಮುಂಚೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಸುರೇಶ್ ಗೌಡರು ಹೇಳಿದಾಗೆ ಕಾಲ ಮಿಂಚಿಲ್ಲ, ಕರೆಸಿ ನಮಗೇನು ಆಡಳಿತಾರೂಢ ಬಿಟ್ಟು ಅಪೋಸಿಷನ್ ಪಾರ್ಟಿ ಎಂ ಎಲ್ ಎಸ್ಗೆ ತಾವು ಏನು ಒಂದು ಗ್ಯಾರಂಟಿ, ಗ್ಯಾರಂಟಿ ಅಂದ್ರೆ ಆಶ್ವಾಸನೆ, ನಮ್ಮ ಒಂದು ಕ್ಷೇತ್ರಗಳ ಅಭಿವೃದ್ಧಿಗೆ ಏನ್ ಮಾಡ್ಬೇಕು ಅನ್ನೋದನ್ನ ತಾವು ಕೊಟ್ರೆ ಮುಂದಿನ ನಮ್ಮ ಕೃಷ್ಣಪ್ಪನವರು, ಸುರೇಶ್ ಗೌಡರು ಅವ್ರ ಜೊತೆ ಮಾತಾಡಿದ್ರೆ ಖಂಡಿತವಾಗಿಯೂ ಮುಂದಿನ ಕ್ರಮ ನಾವು ಯೋಚನೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ನೀವೆಷ್ಟು?
ನಾನು ಕೇಳೋದು ಸಿದ್ದರಾಮಯ್ಯನವರಿಗೆ, ಇವರು ಕಾಂಗ್ರೆಸ್ಸಿನ ಶಾಸಕರ ಮುಖ್ಯಮಂತ್ರಿನ ಇಲ್ಲ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳನ್ನ ಅನ್ನೋದು ಸ್ಪಷ್ಟೀಕರಣ ಕೊಡ್ಬೇಕು ಮುಖ್ಯಮಂತ್ರಿಗಳು. ಯಾಕಂದ್ರೆ ಬರೀ ಕಾಂಗ್ರೆಸ್ನವ್ರಿಗೆ ಅನುದಾನ ಕೊಟ್ರೆ ಅವ್ರು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳಾಗ್ತಾರೆ, ನಾವ್ಯಾಕೆ ಮರ್ಯಾದೆ ಕೊಡ್ಬೇಕಾಗಿದ್ರೆ? ಯಾಕೆ ಹಂಚ್ಕೋಬೇಕು? ಅಂದ್ರೆ ಕಾಂಗ್ರೆಸ್ ಶಾಸಕರು ಮುಖ್ಯಮಂತ್ರಿಗಳ, ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿಗಳ ಸ್ಪಷ್ಟೀಕರಣ ಕೊಡ್ಬೇಕು ಅವರು. ಸರ್ವ ಜನಾಂಗದ ಶಾಂತಿಯ ತೋಟ ಅಂತಾರೆ ಸಿದ್ದರಾಮಯ್ಯನವರು. ಯಡಿಯೂರಪ್ಪನವರಿದ್ದಾಗ ಕೊಟ್ಟಿರ್ಲಿಲ್ವಾ? ಬಸವರಾಜ ಬೊಮ್ಮಾಯಿರಿದ್ದಾಗ ಕೊಟ್ಟಿರ್ಲಿಲ್ವಾ? ಇದನ್ನು ಸ್ಪಷ್ಟೀಕರಣ ಕೊಡ್ಬೇಕು. ಒಬ್ಬ ಹಿಂದುಳಿದ ನಾಯಕನಾಗಿ ನಲವತ್ತು ವರ್ಷ ರಾಜಕೀಯ ಅನುಭವ ಇಟ್ಕೊಂಡು ದ್ವೇಷ ಸಾಧಿಸೋದು ಅನ್ನೋದು ಇವ್ರಿಗೆ ಒಳ್ಳೇದಲ್ಲ. ಇವರು ಇತಿಹಾಸದಲ್ಲಿ ಬರೆದು ಹೋಗ್ತಾರೆ. ಇವರು ಕೊನೆ ಮುಖ್ಯಮಂತ್ರಿ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳಿಗೆ ಗೊತ್ತಿರಲಿ, ನಾನು ಪತ್ರಿಕಾ ಮುಖಾಂತರ ತಿಳಿಸ್ತಿದ್ದೇನೆ ಕರ್ನಾಟಕದ ರಾಜ್ಯದ ಜನತೆಗೆ, ಕೊನೆ ಮುಖ್ಯಮಂತ್ರಿ ಕಾಂಗ್ರೆಸ್ ಮುಖ್ಯಮಂತ್ರಿ ಅಂದ್ರೆ ಇನ್ ಯಾರನ್ನೂ ಆಗಲ್ಲ. ಜೆಡಿಎಸ್ ಇಂದ ಬಂದು ಇಲ್ಲಿ ಆಗಿ ಕಡೆಗೆ ಕಾಂಗ್ರೆಸ್ನ ಮುಳುಗಿಸಿ ಹೋಗ್ತಾರೆ ಇವರಷ್ಟೇ, ಈ ತರ ತಾರತಮ್ಯಗಳನ್ನ ಮಾಡಿದ್ರೆ.